ಹಿಂಗೆ ಮಿಕ್ಸ್ ಮಾಡೋದು, ಅದು ಗಟ್ಟಿ ಆಗೋವರೆಗೂ.
ಮಾಡೋದ್ರ ಮಾಡಿ, ಬಿಡೋದ್ರ ಬಿಡಿ, ಹೇಳೋದು ಹೇಳಿ.
ಅದೇ.
ಮಾಡ್ಕೊಂಡು ತಿನ್ನೋದರ ತಿಂದ್ರೆ, ಹಣಿದಾರ ಹಣಿಯರಿ.
Hi friends, welcome to my channel. ಇದು Rashmi's vlogs. ನೋಡಿ, ನಾನು ಹೇರ್ ಕಲರ್ ಹೇಗೆ ಕಾಣ್ತಾ ಇದೆ. ನಾನು ಯಾವಾಗಲೂ ಹೇರ್ ಕಲರ್ ಮಾಡ್ತೀನಿ ಅಂತಿದ್ದೀನಲ್ಲ, ಇವತ್ತು ಬಿಸಿಲಲ್ಲಿ ನಿಂತಿದ್ದೀನಿ. ನನ್ನ ಹೇರ್ ಕಲರ್ ಹೇಗೆ ಕಾಣೋದು ನೋಡಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗತ್ತೆ. ಓಕೆ, ಮತ್ತೆ ಸಿಗ್ತೀನಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಕಲರ್. ಇವತ್ತು ಕಡುಬು ಮಾಡ್ತಾ ಇದ್ದೀವಿ. ಇದಕ್ಕೇನೇನು ಹಾಕಿದ್ದೀರಾ ಹೇಳ್ರಮ್ಮ.
ನೀರು, ಉಪ್ಪು, ಅನ್ನ.
ಉಪ್ಪು, ಅನ್ನ.
ಈಗ ರವೆ ಮಾಡ್ಕೊಂತ ಇದ್ದೀನಿ.
ಅನ್ನ ಎಷ್ಟು? ಅಕ್ಕಿ ರವೆ ಮಾಡ್ತಾ ಇದ್ದಾರೆ ಇವಾಗ. ಓ ಹೌದಲ್ಲ, ಓಕೆ. ನಂಗೆ ಮರ್ತು ಹೋಗಿತ್ತು ನೋಡು.
ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ.
ಮಾಡೋದ್ರ ತಿನ್ನೋದರ ತಿಂದು, ಹಣಿದಾರ ಹಣಿರಿ.
ಅಲ್ಲ, ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ, ಅದಕ್ಕೆ ಅದು ಗಟ್ಟಿ ಕೂತ್ಕೊಂಡೆ.
ತೊಳೆದಿಟ್ಟಿರೋದು.
ಹಾಂ.
ಅಕ್ಕಿ ತೊಳೆದೇ
ಯಾವಾಗ ತೊಳೆದಿದ್ದು? ಇವತ್ತು?
ಬೆಳಗ್ಗೆನೆ ತೊಳೆದು ಹಂಗೆ ಅರಸಿಟ್ಟಿದ್ನ,
ಮೆಡಿಸಿನ್ ಹಾಕಿರ್ತಾರೆ ಅವಕ್ಕೆ.
ಅದಕ್ಕೆ ತೊಳೆದಿಟ್ಟಿದ್ದೀನಿ. ಈಗ ರವೆ ಹೊಡ್ಕೊ.
ನಾವು ತೊಳಿತೀವಿ, ನೀವು
ಓ, ರವೆ ಹೊಡ್ಕೊಳೋದು ಇವಾಗ.
ಹಿಂಗೆ ಮಿಕ್ಸ್ ಮಾಡೋದು, ಅದು ಗಟ್ಟಿ ಆಗೋವರೆಗೂ.
ಮಾಡೋದ್ರ ಮಾಡಿ, ಬಿಡೋದ್ರ ಬಿಡಿ, ಹೇಳೋದು ಹೇಳಿ.
ಅದೇ.
ಮಾಡ್ಕೊಂಡು ತಿನ್ನೋದರ ತಿಂದ್ರೆ, ಹಣಿದಾರ ಹಣಿಯರಿ. ಅಷ್ಟೇ.
ರವೆ ಮಾಡಿ ಹಾಕಿರೋದು ಅದಕ್ಕೆ.
ಹಾಂ, ರವೆ ಮಾಡಿ ಹಾಕಿ ಅದು ಗಟ್ಟಿ ಮಾಡಿದ್ಮೇಲೆ
ಬಟ್ಟೆ ಚೆನ್ನಾಗೈತೆ.
ಗಟ್ಟಿ ಆಗೋವರೆಗೂ. ಹೌದು.
ಬಟ್ಟೆ ತೆಗಿಲ್ಲ.
ಇದಕ್ಕೆ ನೀರು ಹಾಕು.
ಬಂದ್ ಮಾಡಿದ್ರಾ?
ಇಲ್ಲಪ್ಪ, ಅದು ಗಟ್ಟಿ ಆಗ್ಬೇಕು.
ಹಾಂ.
ಗಟ್ಟಿ ಆದಮೇಲೆ ನಾವು ಉಂಡೆ ಮಾಡಬೇಕಲ್ಲ, ಉಂಡೆ ಆಗೋವರೆಗೂ ಮಾಡೋಷ್ಟು ಗಟ್ಟಿ ಮಾಡಿ, ತಣ್ಣಗಾದ್ಮೇಲೆ ಉಂಡೆ ಮಾಡಿ.
ಹ್ಞೂ ಹ್ಞೂ
ಉಂಡೆ ಮಾಡಿ ಆಮೇಲೆ ನೀರು ಇಡ್ಲಿ ಪಾತ್ರೆ ಒಳಗೆ.
ಕೈ ಬತ್ತು ಹೋಗುತ್ತಲ್ಲ.
ಅದು ಹಂಗೆ ಇದಾಗತ್ತೆ. ಅದು ಉಂಡೆ ಆಯ್ತು. ಅದು ಇಲ್ಲಪ್ಪ, ಅದು ಗಟ್ಟಿ ಆಗತ್ತೆ. ಸಿಮ್ಮಲ್ಲಿ ಇಟ್ಕೊಂಡಿದ್ದೀನ, ಕೈಗೆ ಹಾರತ್ತೆ ಅಂತ.
ಬರುತ್ತಲ್ಲ.
ಹ್ಞೂ.
ತಲ ಹಿಡಿತೇನಲ್ಲ ನಮ್ಮ?
ಇಲ್ಲಪ್ಪ.
ಇಲ್ಲ ಅಲ್ಲ?
ಇಲ್ಲ, ಹಂಗಿಡಿಯಲ್ಲ, ಸಿಮ್ಮಲ್ಲಿ ಆಯ್ತಾ.
ಇಷ್ಟ. ಈಗ ನೆಕ್ಸ್ಟ್
ಗಟ್ಟಿ ಆಗ್ಬೇಕು, ಗಟ್ಟಿ ಗಟ್ಟಿ ಮಾಡ್ತೀನಿ, ಗಟ್ಟಿ ಆಗ್ಬೇಕದು.
ಇದು ಗಟ್ಟಿ ಆಗ್ಬೇಕಂತೆ.
ಇನ್ನು ತೆಳು ಇದೆ, ಇನ್ನು ಉಂಡೆ ಆಗೋ ರೀತಿ ಗಟ್ಟಿ ಆಗ್ಬೇಕು.
ಇನ್ನು ತೆಳು ಇದೆ, ಗಟ್ಟಿ ಆಗ್ಬೇಕು. ಉಂಡೆ ಆಗೋ ರೀತಿ ಗಟ್ಟಿ ಆಗ್ಬೇಕು.
ಆಮೇಲೆ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ನಾದ್ತೀವಲ್ಲ, ಆ ಥರ ನಾದಿ ಉಂಡೆ ಮಾಡಿ ಮಾಡಿ ಬೇಯಕ್ಕಿಡೋದು.
ಅಷ್ಟೇ, ಇಡ್ಲಿ ಪಾತ್ರೆಯಲ್ಲಿ ಅಲ್ಲಮ್ಮ?
ಹಿಂಗೆ ಗಟ್ಟಿ ಮಾಡಿ ಇಟ್ಕೊಂಡು ಆಮೇಲೆ ನಾದ್ಬಿಟ್ಟು ಉಂಡೆ ಮಾಡಿ ಮಾಡಿ ಬೇಸಕ್ಕಿಡೋದು
ಕೆಳಗಡೆ ಕೆಳಗಡೆ ಹತ್ತ ಹಾಗೆ ಮಾಡೋದು ಮೇಲೆ ಕಡೆ.
ಹ್ಞೂ.
ಅಷ್ಟೆ.
ನಾ ಹೇಳೋಂತ ಬಂದು ಮತ್ತೆ ನಾ ಏನು ಹೇಳಿ.
ತಗೋ, ನೀರುಳ್ಳಿ ತಗೋ, ನೀರುಳ್ಳಿ.
ಉಂಡೆ ಆಯಿತು. ಹಾಗೆ ಬೇಸಕ್ಕಿಡೋದಲ್ಲಿ.
ತಗ, ನಾ ಎತ್ಕೊಳ್ಳಲ್ಲಪ್ಪ, ಟೈಮ್ ಆಗುತ್ತೆ, ಚಟ್ನಿ ಮಾಡ್ತೀನಿ.
ಇಡ್ಲಿ ಬದಲು ಬೇಸಕ್ಕಿಡೋದು. ಇಷ್ಟೇ. ಆಮೇಲೆ ಫುಲ್ ಆದಮೇಲೆ ತೋರಿಸ್ತೀನಿ ಅದಕ್ಕೆ, ಆಯಿತಾ?
ಏನು ಮುಟ್ಟಲ್ಲ ಅಂತ ನೋಡಿ ಯಾರು ಕೊಟ್ರೆ.
ಹಾಂ, ಹೀಗೆ ಉಂಡೆ ಮಾಡಿಬಿಟ್ಟು ಬೆಂದಾದ್ಮೇಲೆ ತಿನ್ನೋದು ಅಷ್ಟೇ.
ಕೆಲ್ಸದ ಮನೆ.
ಕಡಬು ಬೆಂದಿದೆ, ಇವಾಗ ತಿನ್ನೋದಷ್ಟೇ. ಚಟ್ನಿ ಆಗೈತಲ್ಲ ಅಮ್ಮ? ಚಟಣಿ ಚಟಣಿ. ಕಡಬು ರೆಡಿ, ಚಟ್ನಿ ರೆಡಿ. ತಟ್ಟೆಗೆ ಹಾಕೊಂಡು ಹೊಡೆಯೋದಷ್ಟೇ.
ನೀವು ಮಾಡ್ಕೊಳ್ಳಿ ತಿನ್ನಿ.
ನೀವು ಮಾಡ್ಕೊಳ್ಳಿ ತಿನ್ನಿ. ಮಂಗಳವಾರ ಮಂಗಳವಾರ ನಮ್ಮನೇಲಿ ಒಂದು ಸಂಘ ನಡೆಯುತ್ತೆ. ಅದನ್ನು ನಾನು ತೋರಿಸ್ತೇನೆ ಬನ್ನಿ.
ಕೈಯ ಬಿಡು, ಕೈಯ ಬಿಡು, ಕೈ ಹಾಕಿದ್ರೆ ಮಾಡುತ್ತೆ. ತಿಂಡಿ ತಿಂದ್ಯಾ? ಬಾ, ಬೋಗಿಡಿದ್ದೆ.
ಕಾಣಿಸ್ತಾ?
ಉತ್ಪನ್ನ.
ನಮ್ಮ ಚಿಂಟಿದು ಬರ್ಡೇ ಇವತ್ತು. ಪಪ್ಪು ರೆಡಿ ಮಮ್ಮ? Happy birthday to you, happy birthday to you, happy birthday to you Advik.
Happy birthday to you.
May the good God bless you. May the good God bless you. May the good God bless you, my dear Advik. Happy birthday to you. <laughs> Happy birthday.
ಸರಿ ಸರಿ, ಹಂಗೆ ಇಟ್ಕ ಕೈಯೇ, ಹಂಗೆ ಇಟ್ಕ, ಹಿಂಗೆ ಇಟ್ಕೊಂಡ್ರೆ ಅದ್ವಿಕ್ ನೋಡಿ, ಗುಂಡು ನೋಡಿಲ್ಲ, ಗುಂಡು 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 ಗುಂಡು.
Good good good.
ಸರಿ, ನೀರ್ ನನ್ ಕೊಡ್ತೀವಿ.
ಗುಂಡು.
ಗುಂಡು ಗುಂಡು, ಮಮ್ಮಿ ನೋಡು ಅದ್ವಿಕ್.
ಪಾಪು.
ಗುಡ್ಡ.
ಹಾ, ಬರ್ರಿ. ತಿನ್ಸದಂತೀಗ, ತಿನ್ಸದಂತೀಗ, ತಿನ್ಸದ್ ಮಗನೇ ಬಾ. ಅಮ್ಮ.
ತಳಿ.
ಸೆಂಟರ್ ಸೆಂಟರ್.
ಪಾಪ ಅಪ್ಪ ಹೋಗ್ ನಿನ್ನ. ಅದು ಆಮೇಲೆ ನೀವು ಹೋಗಲ್ಲೇ ಪಾಪನ ಹತ್ರ.
ಅಮ್ಮ ಇರೆ, ಅಮ್ಮ ಇರೆ. ಏ, ಇಲ್ಲ, ಇಲ್ಲ. ಏ, ಇಲ್ಲ, ಇಲ್ಲ.
ಇರ್ಲಿ ಇರ್ಲಿ, ಸುಮ್ಮನೆ ರೀ.
ಹಾ, ಕೊಡಿ. ಸರಿ, ಸರಿ. ಸರಿ ಅಮ್ಮ, ಒಂದು ನಿಮಿಷ ಸರಿ, ಒಂದು ನಿಮಿಷ. ಸರಿ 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 ಸರಿ. ಇಲ್ಲ ನೋಡಿ, ಇಲ್ರಿ, ಇಲ್ಲ ನೋಡ್ರಿ, ಇಬ್ರು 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 ತಿನ್ಸ್ರಿ. ಇಲ್ಲ ನೋಡಿ, ಇಲ್ಲ ಪಪ್ಪ ಈ ಕಡೆ ಸ್ವಲ್ಪ ಹತ್ರ ಬರ್ರಿ ಪಪ್ಪ, ಏನ್ ದೂರ ಒಳ್ಳೆ. ಇಲ್ಲಿ ನೋಡಿ, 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 ಇಲ್ಲಿ ಇಲ್ಲ ನೋಡಿ, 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 ಇಲ್ಲ ನೋಡಿ. Nice, good good.
Okay friends, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.